ಮೈ ಚಾನಲ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವತ್ತು ನಾವು ಬಸಳೆ ಸೊಪ್ಪು ಮಾಡ್ತಾ ಇದ್ದೀವಿ ತಂಬುಳಿ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಬಸಳೆ ಸೊಪ್ಪು ಒಂದು ಕಟ್ಟು ಕೊತ್ತಮಿರಿ ಕರಿಬೇವು ಈರುಳ್ಳಿ ಮೊದಲು ಸಾಸಿವೆ ಹಾಕೊಬೇಕು ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕೊಬೇಕು ಈರುಳ್ಳಿ ಹಾಕೊಬೇಕು ಕೊತ್ಮಿರಿ ಹಾಕೊಬೇಕು ಕರಿಬೇವು ಬಸಳೆ ಸೊಪ್ಪು ಎಲ್ಲ ಕುಯ್ಕೊಂಡಿದ್ವಿ ಅದನ್ನೆಲ್ಲ ಹಾಕೊಬೇಕು ನೋಡಿ ಈ ಥರ ಮಿಕ್ಸ್ ಮಾಡಬೇಕು ಒಂದ್ಸಲ ಇದಕ್ಕೆ ಉಪ್ಪು ಉಪ್ಪಾಕೊಬೇಕು ಇವಾಗ ರುಚಿಗೆ ತಕ್ಕಷ್ಟು ನೋಡಿ ಇವಾಗ ಆಗಿದೆ ಆಫ್ ಮಾಡ್ಬೇಕು ಇವಾಗ ಇವಾಗ ಮಸ್ತ್ರ ಹಾಕೊಂಡು ಇವಾಗ ನೋಡಿ ಬಸಳೆ ಸೊಪ್ಪು ತಂಬುಳಿ ರೆಡಿ ಇದೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಬಾಯೆಲ್ಲ ಹುಣ್ಣಾಗಿದ್ರೆ ಅದಕ್ಕೆಲ್ಲ ತುಂಬಾ ಒಳ್ಳೇದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ